ಪುನೊಮ್ಮೆ Vickys Theaterಗೆ ನಿಮಗೆಲ್ಲ ಸ್ವಾಗತ. ಈ ಸಲ ನಮ್ಮ ವಾಮಂಜೂರಿನಲ್ಲಿ ganesha ಉತ್ಸವ ಸಂಭ್ರಮ ನಡೀಲಿಕ್ಕಿದೆ. ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸುವಂಥ ವಿಷಯ ಅಂತ ಹೇಳಿದರೆ, ಫುಲ್ ಸ್ಟಾರ್ಟಿಂಗಿಂದ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಮಣ್ಣನ್ನು ತಂದು ಅದನ್ನು ಪ್ರಿಪೇರ್ ಮಾಡಿ ಗಣಪತಿಯನ್ನು ತಯಾರು ಮಾಡ್ತಾರೆ ಫುಲ್. ಅದರದ್ದು ಮತ್ತೆ ಕಡೆಗೆ ಅದಕ್ಕೆ ಎಲ್ಲ ಶೇಪ್ ಎಲ್ಲ ಕೊಟ್ಟು ಬಣ್ಣ ಎಲ್ಲ ಹಚ್ಚಿ ಫುಲ್ ಶೃಂಗಾರ ಎಲ್ಲ ಮಾಡಿದ್ದನ್ನೆಲ್ಲ ನಾನೆಲ್ಲ ಶೂಟ್ ಮಾಡಿದ್ದೇನೆ. ನೀವು ಆರಾಮ್ಸೆ ನೋಡ್ಬೋದು. ಯಾಕಂದರೆ ನೀವು ಫೈನಲ್ ಆಗಿ ಬಂದು ನೋಡ್ತೀರಿ, ಎಲ್ಲ ಎಂಜಾಯ್ ಮಾಡ್ತೀರಿ, ಬಟ್ ಅದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮಗೂ ನೋಡಲಿಕ್ಕೆ ಒಂದು ಕುತೂಹಲ ಇರ್ಬೋದಲ್ಲ. ಸೊ ನೋಡಿ, ಎಲ್ಲ ನಾನು ಆಲ್ಮೋಸ್ಟ್ ಕವರ್ ಮಾಡಿದ್ದೇನೆ. ಗಣಪತಿಯನ್ನು ತಯಾರು ಮಾಡಿದಂತಹ ನಮ್ಮ ಶಿಲ್ಪಿಯ ಸಂದರ್ಶನ ಕೂಡ ಮಾಡಿದ್ದೇನೆ. ಅಂದರೆ ವಿಷಯ ಅಂತ ಹೇಳಿದರೆ, ಅವರಿಗೆ ಈ ಒಂದು ಆಡಂಬರ ಎಲ್ಲ ಇಷ್ಟ ಇಲ್ಲ, ತುಂಬ ಸಿಂಪಲ್ ಜನ. ನಾನೊಂದು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಒಂದು ಅವರು ಒಪ್ಪಿದೆ, ನನಗೊಂದು ದೊಡ್ಡ ಒಂದು ಖುಷಿ. ಹಾಗೆ ಅವರ ಫ್ಯಾಮಿಲಿ ಫುಲ್ artist ಫ್ಯಾಮಿಲಿಯೇ. ಸೊ ಅವರನ್ನು ನಾನು ಸಂದರ್ಶನ ಮಾಡಿದ್ದೇನೆ, ಭಾರಿ ಖುಷಿ ಆಯ್ತು ನನಗೆ. ಸೊ ಹಾಗಾದರೆ ಯಾರವರು? Just wait.
Sound Running. Camera running. Action.
ನಾನು ಯು ಸೋಮನಾಥ ಆಚಾರ್ಯ ವಾಮಂಜೂರು. ನಾನು ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಮೇಲ್ಪಟ್ಟು ವಾಮಂಜೂರು ಸಾರ್ವಜನಿಕ ಗಣಪತಿ ಗಣಪತಿಯ ವಿಗ್ರಹ ರಚನೆಯಲ್ಲಿ ತೊಡಗಿಸಿಕೊಂಡಿರ್ತೇನೆ. ಮತ್ತು ನಾನು ನಂದಿನಿ ಡೈರಿಯವರ ಪ್ರಧಾನ ಚಿತ್ರಕಲಾವಿದನಾಗಿ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ವಾಹನಗಳ ಅಲ್ಲಿ ಚಿತ್ರಕಲಾವಿದನಾಗಿ ಹಾಲಿನ ಉತ್ಪನ್ನಗಳ ಚಿತ್ರಗಳನ್ನು ಬರೆಯುತ್ತಿದ್ದೇನೆ. ಮತ್ತು ಇತ್ತೀಚೆಗೆ ನಾನು ಕೋಟೇಶ್ವರದಲ್ಲಿ ರಥ ತಯಾರು ಮಾಡುವಂಥ ಜಾಗದಲ್ಲಿ ಲಕ್ಷ್ಮೀನಾರಾಯಣ ಆಚಾರ್ಯ ಅವರ ಸಾರಥ್ಯದಲ್ಲಿ ನಡೆಯುತ್ತಿರುವಂಥ ಈ ವಿಗ್ರ ರಥ ರಚನೆಯಲ್ಲಿ ಚಿತ್ರಕಲಾವಿದನಾಗಿ ಕೊಲ್ಲೂರು, ಬನವಾಸಿ, ಚಿಕ್ಕಬಳ್ಳಾಪುರ, ತಲಪಾಡಿ, ಕುಡುಪು, ವಾಮಂಜೂರು, ಗುರುಪುರ ಅಲ್ಲದೆ ಅನೇಕ ಕಡೆಗಳ ರಥ ಚಿತ್ರಗಳನ್ನು ಬಿಡಿಸಿಕೊಂಡು ಬರ್ತಾ ಇದ್ದೇನೆ. ಮತ್ತು ತುಂಬ ಕಡೆ ತುಂಬ ದೇವಸ್ಥಾನಗಳಲ್ಲಿ ಚಿತ್ರಕಲೆಯನ್ನು ಬಿಡಿಸಿಕೊಂಡು ಬಂದಿದ್ದೇನೆ. ಈ ಗಣಪತಿ ವಿಗ್ರಹದಲ್ಲಿ ನನ್ನ ಕುಟುಂಬ ಸಮೇತವಾಗಿ ಇದರಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಅವರ ಪಾಲು ತುಂಬ ಇದೆ. ಪ್ರಧಾನವಾಗಿ ಕಣ್ಣಿನ ಆಕೃತಿಯಲ್ಲಿ ಶಿಲ್ಪ, ಪಟ್ಟೆ ತೊಡಿಸುವುದರಲ್ಲಿ ಶ್ರೀದೇವಿ, ನನ್ನ ಮಗ ಮಧು ಈ ಕೆಲಸದಲ್ಲಿ ಪ್ರಧಾನವಾಗಿ ಕೆಲಸ ಮಾಡ್ತಿದ್ದಾನೆ. ನಾವು ಆವೆ ಮಣ್ಣನ್ನು ಇಲ್ಲಿಗೆ ತಂದು ಆಮೇಲೆ ಗಣಪತಿಯ ವಿಗ್ರಹ ರಚನೆಯನ್ನು ಮಾಡಿ ಅದಕ್ಕೆ ಪೇಂಟ್ ಕೊಡುವ ಕೆಲಸಗಳನ್ನು ನಾವೆಲ್ಲ ಸಾಮೂಹಿಕವಾಗಿ ನಮ್ಮ ಕುಟುಂಬದವರು ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ತೆ. ನಾನು ಶಿಲ್ಪಾ ದಿವಾಕರಾಚಾರ್ಯ. ಎಲ್ಲರಿಗೂ ganesha chathurthi ಹಬ್ಬದ ಶುಭಾಶಯಗಳು. ಇದು ನನ್ನ ಚಿಕ್ಕದಾದ ಮತ್ತೆ ಚೊಕ್ಕದಾದ ಫ್ಯಾಮಿಲಿ.
ಇದು ನನ್ನ ಅಣ್ಣ ಆ, ಮಧು ಆಚಾರ್ಯ. ಇವಳು ನನ್ನ ಅಕ್ಕ ಶ್ರೀದೇವಿ ಶ್ರೀಪತಿ ಆಚಾರ್ಯ. ಮತ್ತೆ ಅದು ನನ್ನ ಅತ್ತಿಗೆ ನೇತ್ರ ಮಧು ಆಚಾರ್ಯ. ಇದೆಲ್ಲ ಮತ್ತೆ ನನ್ನ ತಂಗಿ ಇದ್ದಾಳೆ. ಅವಳು ಪ್ರತಿ ವರ್ಷವೂ ನಮ್ಗೆ ವಿಡಿಯೋ ಕಾಲಲ್ಲಿ ಅವಳಿಗೆ ಬರ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅವರ ಮನೆಯಲ್ಲಿ ಯಾವಾಗ್ಲೂ ganesha chathurthi ಹಬ್ಬ ದಿವಸ ಗಣಪನನ್ನು ಪೂಜೆ ಮಾಡ್ತಾರೆ, ಹಾಗಾಗಿ ಅವಳಿಗೆ ಬರ್ಲಿಕ್ಕೆ ಆಗುದಿಲ್ಲ. ಮತ್ತೆ ಪಂಚೆ ಯಾವಾಗ್ಲೂ ಕೊಟ್ಟು ಕಳಿಸ್ತಾಳೆ, ಪ್ರತಿ ವರ್ಷವೂ ಪಂಚೆ ಅವಳ ಉಡುಗೆ, ಅವಳ ಕೊಡುಗೆ ಸಹ ಪ್ರತಿ ಸಲವು.
ಓಕೆ ಮ್ಯಾಮ್, ಈಗ ನಮಗೆ
ಇದು ಪುಳ್ಳಿಗಳಾದ, ಮತ್ತೆ ಇದೆಲ್ಲ ಪುಳ್ಳಿಗಳಾದ ಆದಿತ್ಯ, ಸುಮಂತ್, ಮತ್ತೆ ಇದು ಸೂರ್ಯ, ಅನನ್ಯ, ಮತ್ತೆ ಇನ್ನೊಬ್ಬ ಸಣ್ಣ ಇದು ಆರುಷ್ ಆಚಾರ್ಯ, ಮತ್ತೆ ಸಣ್ಣ ಮಗು ಇವಳು ದಿಯಾ, ದಿಯಾ ನಿಧಿ, ದಿಯಾ.
ಹಾಯ್ ದಿಯಾ, ದಿಯಾ ಹಲೋ ಹಲೋ ಬಾಬು.
ಸಾಧಾರಣ ಇಪ್ಪತ್ತೆಂಟು ವರ್ಷದಿಂದ ನನ್ನಪ್ಪ ಈ ಗಣಪತಿಯ ಮೂರ್ತಿಯನ್ನು ಮಾಡ್ತಾ ಬಂದಿದ್ದಾರೆ. ನನಗೆ ವಿಶೇಷವಾದ ಪ್ರೋತ್ಸಾಹ ನೀಡ್ತಾ ಇರುವವರು ನನ್ನ ಅಮ್ಮ ಗೀತಾ ಸೋಮನಾಥಾಚಾರ್ಯ. ಅವರು ಕಲಾವಿದರಲ್ಲದಿದ್ರು ಕೂಡ ಒಂದು ಉತ್ತಮ ಒಂದು ವಿಮರ್ಶಕರು ಕೂಡ ಹೌದು. ಅಪ್ಪನ ಈ ಕಲಾವಂತಿಕೆಗೆ ಮತ್ತು ಅಪ್ಪನ ಈ ಪ್ರತಿಭೆಗೆ ನೀರೆರೆದು ಪೋಷಿಸಿದ್ದಾರೆ. ಮತ್ತೆ ನಮ್ಮನ್ನೆಲ್ಲರನ್ನೂ ಸಹ ವಿಶೇಷವಾಗಿ ಆ ಪ್ರತಿಭೆಗೆ ಉತ್ತಮ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಹಾಗೆಯೇ ನಮ್ಮ ನನ್ನ ಅಪ್ಪನ ಅಳಿಯಂದರಾದ ಅವರನ್ನು ಸಹ ವಿಶೇಷವಾದ ಪ್ರೋತ್ಸಾಹ ಇದೆ. ಆ ನನ್ನ ಗಂಡ ಶ್ರೀ ಟಿ ದಿವಾಕರಾಚಾರ್ಯ ಅವರು ಇಲ್ಲಿದ್ದು ಟ್ರಸ್ಟ್ ಇದ್ದು ಕೋಶಾಧಿಕಾರಿ ಕೂಡ ಹೌದು. ಹಾಗೆ ನನ್ನ ಅಕ್ಕನ ಗಂಡ ಶ್ರೀಪತಿ ಆಚಾರ್ಯ, ಆಮೇಲೆ ನನ್ನ ತಂಗಿದ್ದು ಗಂಡ ಮಿಥುನ್ ಆಚಾರ್ಯ ಕೂಡ ಅವರು ವಿಶೇಷವಾಗಿ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ ಇಷ್ಟರ ತನಕ. ಅಪ್ಪ ಮೂಲತಃ ಅವರು ಒಂದು ಅತ್ಯುತ್ತಮ ಕಲಾವಿದರು, ಎಲ್ಲ ಕ್ಷೇತ್ರದಲ್ಲಿದ್ದಾರೆ ಅವರು. ಅಂದ್ರೆ ಭಜನಕಾರರಾಗಿ, ಆಮೇಲೆ ಒಳ್ಳೆಯ ಚಿತ್ರಗಾರರಾಗಿ, ಆಮೇಲೆ ಒಳ್ಳೆಯ ಸಂಗೀತಗಾರರಾಗಿ, ಸಂಗೀತವನ್ನು ರಚಿಸಿ ಅವರೇ ಪದ್ಯ ಎಲ್ಲ ಹೇಳ್ತಾರೆ. ಆದ್ರೆ ಅಲ್ಪ ಸ್ವಲ್ಪ ನಾವು ಚಿತ್ರವನ್ನು ಕಲ್ತ್ಕೊಂಡು ಬಂದಿದ್ದೇವೆ ಬಿಟ್ರೆ, ಆದ್ರೆ ಅವರ ಎಲ್ಲ ಪ್ರತಿಭೆ ನಮ್ಗೆಲ್ಲ ಯಾರಿಗೂ ಕೂಡ ಬಂದಿಲ್ಲ. ಅಂತ ಪ್ರತಿಭೆ ಅವರಿಗೆ ಮಾತ್ರ ಸಿಕ್ಕಿದೆ. ಮತ್ತೆ ಹೆಚ್ಚಾಗಿ ಅವರು ಅವರ ಹೆಸರನ್ನು ಇದ್ ಮಾಡ್ಲಿಕ್ಕೆ, ಹೆಚ್ಚಾಗಿ ಎಕ್ಸ್ಪೋಸ್ ಮಾಡ್ಲಿಕ್ಕೆ ಬಿಡುದಿಲ್ಲ ಅವರು. ಅವರು ಹೆಚ್ಚಾಗಿ ತುಂಬಾ ಸಾಧು ಸ್ವಭಾವದವರು. ಅವರಿಗೆ ಹೆಚ್ಚಿನದಾಗಿ ಇದು ಆ ಹೊಗಳಿಕೆ ಅದೆಲ್ಲ ಅವರಿಗೆ ಇಷ್ಟ ಇಲ್ಲ. ಆಮೇಲೆ ನಾವು ಹಿಂದಿನ ದಿವಸ ಎಲ್ಲರೂ ಪ್ರತಿ ವರ್ಷವೂ ತುಂಬಾ ಖುಷಿಯಲ್ಲಿ ಒಂದು ಹಬ್ಬದಾಗಿ ಹಿಂದಿನ ದಿವಸ ಬಂದು ಖುಷಿಯಾಗಿ ಎಲ್ಲರೂ ಸೇರಿ ಈ ಗಣಪತಿಯ ವಿಗ್ರಹವನ್ನು ಶೃಂಗಾರ ಮಾಡುದಾಗ್ಲಿ, ಅದಕ್ಕೆ ಬೇಕಾದ ಒಂದು ಆ ಅಲಂಕಾರ ಕಚ್ಚೆ ಉಡಿಸೋದಾಗ್ಲಿ, ಆಮೇಲೆ ಕಣ್ಣು ಬಿಡಿಸುದಾಗ್ಲಿ, ಅದನ್ನೆಲ್ಲ ನಾವೆಲ್ಲ ಖುಷಿಯಿಂದ, ಗಣಪ ಅಂದ್ರೆ ಅದು ನಮ್ಮ ಮನೆಯ ಸದಸ್ಯರಾಗಿ ನಾವು ಅದನ್ನು ಮೂರ್ತಿ ತಿಳ್ಕೊಳ್ಳಿಲ್ಲ, ನಮ್ಮ ಮನೆಯ ಸದಸ್ಯಂತೆ ತಿಳ್ಕೊಂಡಿದ್ದೇವೆ ನಾವು. ಅಷ್ಟು ಖುಷಿಯಲ್ಲಿ ನಾವು ಎಲ್ಲರೂ ತುಂಬಾ ಹಬ್ಬದಾಗಿ ಇದ್ ಮಾಡ್ಕೊಂಡು ನಾವು ಖುಷಿಯಲ್ಲಿ ಗಣಪತಿ ವಿಗ್ರಹವನ್ನು ಮಾಡ್ತಾ ಬಂದಿದ್ದೇವೆ.
ಫೈನಲ್ ಆಗಿ ಗಣಪತಿಯನ್ನು ಎಲ್ಲ ಅಲಂಕಾರ ಮಾಡಿ ಬೀಳ್ಕೊಡುವಾಗ, ಗಣಪತಿಯನ್ನೆಲ್ಲ ಎರಡು ದಿವಸ ಅದು ಪೂಜೆ ನಡೆಸಿ ಆಮೇಲೆ ಅದನ್ನು ಬೀಳ್ಕೊಡುವಾಗ ಅದೊಂದು ಆಗುವ ಬೇಸರವೇ ಬೇರೆ. ಆ ಬೀಳ್ಕೊಡುವಾಗ ಗಣಪತಿಯನ್ನು ಟ್ರಕ್ಕಲ್ಲಿ ಇಡುವಾಗ ಅದು ಆಗುವ ಬೇಸರ ಅಂತ ಹೇಳಿದ್ರೆ ನಮ್ಮ ಎಲ್ಲರ ಕಣ್ಣಲ್ಲಿ ನೀರು ಬರ್ತದೆ. ಅದು ಮತ್ತೆ ಚೆಕ್ ಪೋಸ್ಟಿಂದ ಆಚೆ ಅದರ ತಲೆ ಮಾಸೋ ತನಕ ನಾವು ನೋಡ್ತಾನೇ ಇರ್ತೇವೆ, ತುಂಬಾ ಭಾವುಕರಾಗ್ತೇವೆ.
ಸರ್, ನಾನು ಅಂದ್ಕೊಂಡೆ ಇದು ಖಾಲಿ ನೀವು ಗಣಪತಿ ತಂದು ಪೇಂಟ್ ಮಾತ್ರ ಮಾಡೋದು ಅಂದ್ಕೊಂಡಿದ್ದೆ ಸರ್. ಆ್ಯಕ್ಚುಲಿ ನಿಜವಾಗಿ ಲಾಸ್ಟ್ ಟೈಮ್ ನಾನು ಶೂಟ್ ಮಾಡಿದ್ದೆ ನಿಮ್ಮದು.
ಹೌದೌದು.
ಆದರೆ ಇದು ಇಲ್ಲಿ ಬಂದು ಫುಲ್ ತಯಾರಿ ಮಾಡೋದಂತ ನನಗೆ ಆಶ್ಚರ್ಯ ಆಯ್ತು ನಿಜವಾಗಿ. ನಾನು ಗೊತ್ತಿರಲಿಲ್ಲ ನನಗೆ ಈ ವಿಷಯ.
ಅಂದರೆ ನಾವು ಇಲ್ಲಿ ಕಾರ್ಖಾನೆಯಿಂದ ಮಣ್ಣು ತಂದು ಇಲ್ಲೇ ಇದರ ರಚನೆ ಮಾಡೋದಿಲ್ಲ, ಎಲ್ಲ ಇಲ್ಲೇ ಇಲ್ಲೇ ಭಜನೆ ಮಂದಿರದಲ್ಲೇ ರಚನೆ ಮಾಡೋದು.
ಹಾಂ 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 ಇಲ್ಲೇ ಎಷ್ಟು ದಿವಸ ಬೇಕು? ಹಾಂ ಹಾಂ ಎಷ್ಟು ದಿವಸ ಬೇಕಾಗ್ತದೆ ಸರ್ ಇದು ಮಾಡಲಿಕ್ಕೆ?
ಅಂದರೆ ನಾನು ಬರೀ ಇದೇ ಮಾಡೋದಲ್ಲ, ಬೇರೆ ಕಡೆಗೆಲ್ಲ ಹೋಗ್ತೇನೆ. ಹೋಗಿ ಮಧ್ಯ ಮಧ್ಯದಲ್ಲೆಲ್ಲ ಬಿಡು ಇದ್ದಾಗ ನಾನು ಮಾಡೋದು ಇದು.
ಓಕೆ ಓಕೆ ಹಾಂ ಹಾಂ ಹಾಗೆ ಹಾಗೆ ಒಂದು ಪರ್ಟಿಕ್ಯುಲರಿಗೆ ತಗೊಳ್ಬೇಕಾದ್ರೆ ಒಂದು ಒಂದು ವೇಳೆ ಎಷ್ಟು ದಿವಸ ಬೇಕಾಗ್ತದೆ ಸರ್? ಎಷ್ಟು?
ಒಂದು ವೇಳೆ ಇದು ಕರೆಕ್ಟಾಗಿ ಇದನ್ನೇ ಕೆಲಸ ಮಾಡೋದಿದ್ದರೆ ಒಂದು ವಾರದೊಳಗೆ ಆಗ್ತದೆ.
ಹಾಂ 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 ಸರ್, ಈ ಗಣಪತಿ ಮಾಡಬೇಕಾದ್ರೆ ಅದಕ್ಕೆ ನಮ್ಮದು ಒಂದು ನಾವು ಮಾಡುವಂತಹ ಇದರಲ್ಲಿ ನಾವು ಕೆಲವು ಕ್ರಮಗಳಿರ್ಬೋದಲ್ಲ ಸರ್?
ಅದು ಉಂಟು.
ಹಾಂ ಉಂಟಲ್ಲ, ಅಂದರೆ ರೆಗ್ಯುಲರ್ ಆಗಿ ಏನು?
ಹೌದು. ಅಂದರೆ ಮದ್ಯ ಮಾಂಸಾಹಾರನ್ನೆಲ್ಲ ವರ್ಜ್ಯ.
ಹಾಂ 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 ಹಾಂ
ತುಂಬ ಉತ್ತಮ artist ಅವ. ಅಂದರೆ ಎಲ್ಲ ಕೆಲಸವನ್ನು ಮಾಡ್ತಾನೆ, ಎಲ್ಲ ಇದಂತಲ್ಲ ಅಲ್ಲ, ಯಾವ ಕೆಲಸದಲ್ಲಿಯೂ ಅವ ಪರ್ಫೆಕ್ಟೇ ಇದ್ದಾನೆ. ತಲೆ ಖರ್ಚು ತುಂಬ ಉಂಟು. ಆ ಟಿ ವಿದ್ದು ರಿಪೇರಿ, ಅದಲ್ಲದೆ ಯಾವ ಕೆಲಸ ಇದು ಯಾವ ಕೆಲಸದ ಅವ ಮಾಡ್ತಾನೆ.
ಹಾಂ ಹಾಂ ಸರಿ.
ಸೈ.
ಮಧುವರೇ ನಮಸ್ಕಾರ ಸರ್.
ನಮಸ್ತೆ.
ಈ ಗಣಪತಿ ನೀವು ಮಾಡ್ತಿದ್ದೀರಿ ಎಲ್ಲ ಫ್ಯಾಮಿಲಿ ಜೊತೆ, ಹೇಗೆ ಆಗ್ತದೆ ಸರ್?
ಹಾಂ ಹೌದು, ಖುಷಿ ಆಗ್ತದೆ. ವರ್ಷಕ್ಕೊಮ್ಮೆ ಮಾಡೋದಲ್ಲ, ಖುಷಿ ಆಗ್ತದೆ.
ಎಲ್ಲ ಒಟ್ಟು ಸೇರಿ ಫ್ಯಾಮಿಲಿ ಅಲ್ಲ, ಸಿಸ್ಟರ್ ಎಲ್ಲ ಎಲ್ಲ ಒಟ್ಟಿಗೆ ಸೇರಿ ಓಕೆ ಸರ್.
ಎಲ್ಲ ಒಟ್ಟು ಫ್ಯಾಮಿಲಿ ಒಟ್ಟಿಗೆ ಸೇರೋದು. ಹೌದು, ಎಲ್ಲ ಎಲ್ಲ ಒಟ್ಟಿಗೆ ಸೇರಿ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಮೆಂಬರ್ ಸೇರಿ ಮಾಡೋದು.
ಇದಕ್ಕೆ ಮೇನ್ ಬಣ್ಣ ಎಲ್ಲ ಕೊಡುದು ಅಂದ್ರೆ ಕಣ್ಣು ಅದೆಲ್ಲ ಮಾಡುದು ಎಷ್ಟು ಹಿಂದೆ ಹಿಂದಿನ ದಿವಸ
ಹಿಂದಿನ ದಿವಸ ಅಂದರೆ ಎಲ್ಲ ಪೇಂಟಿಂಗ್ ಆದ ನಂತರ ಕಣ್ಣಿನ ಚಿತ್ರ ರಚನೆ ಮಾಡೋದು.
ರಚನೆ ಮಾಡುವಂಥದ್ದು?
ಹೌದು.
ಹಾಂ ಹಾಂ
ಹೆಚ್ಚಾಗಿ ಕ್ರಮ ಅಂತ ಹೇಳಿದರೆ ದೃಷ್ಟಿ ಕೊಡುವಂಥ ಒಂದು ಕ್ರಮ ಉಂಟು.
ಹಾಂ ಹಾಂ
ಅದು ಎಲ್ಲ ಆದ ನಂತರ ದೃಷ್ಟಿ ಕೊಡುವಂಥ ಕ್ರಮ ಉಂಟು, ಅದು ಹಾಗೆ ಉಂಟು.
ಹಾಂ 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 ಕಣ್ಣಿಗೆ ಹೌದೌದು, ಅದು ನೀವೇ ಮಾಡುವಂಥದ್ದು, ಅದು ನೀವೇ ಮಾಡೋದಲ್ಲ?
ಕಣ್ಣಿಗೆ ಒಂದು ಡಾಟ್ ಕೊಡುದು ಅಂತ ಹೇಳಿದೆ, ಅದು ಮಧ್ಯದಲ್ಲಿ ಅದು ಅದು ಹೌದೌದು ಹೌದೌದು
ನಾನು ನೋಡಿದೆ ಲಾಸ್ಟ್ ಟೈಮ್. ಸರ್, ನಾನು ತಿಳಿದಿರೋ ನನಗೆ ಕೇಳಿರೋ ಪ್ರಕಾರ ವರ್ಷ ವರ್ಷ ಒಂದೊಂದು ಮುಷ್ಟಿ ಗಣಪತಿಗೆ ಜಾಸ್ತಿ ಮಣ್ಣು ಬೇಕಾಗ್ತದೆ, ಆ ಥರ ಏನಾದರೂ ಉಂಟಾ?
ಕ್ರಮ ಹಾಗೆ ಉಂಟು.
ಓಕೆ, ಇದು ಎಕ್ಸ್ಟ್ರಾ
ಸ್ವಲ್ಪ ಅದು ಒಂದು ವ್ಯತ್ಯಾಸ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗಬೇಕು ಅಂತ ಉಂಟು.
ಇಲ್ಲಿ ಹಾಗೆ ಆಗ್ತದಾ?
ಸ್ವಲ್ಪ ಆಗ್ತದೆ ಆಗ್ತದೆ ಆಗ್ತದೆ.
ಹಾಂ ಓಕೆ ಓಕೆ
ಅಂದರೆ ಒಂದು ವರ್ಷ ಮಾತ್ರ ಕಡಿಮೆ ಆಗಿದೆ. ಅಂದರೆ ಕೊರೋನಾ ಟೈಮ್ನಲ್ಲಿ ಆಗ ಗಣಪತಿ ಮೂರು ಫೀಟಿಗಿಂತ ಮೇಲ್ಬಾ ಮಾಡಬಾರ್ದಂತ ಒಂದು ಇದು ಬಂದಿತ್ತು, ರಾಜ್ಯದ್ದು ಆದೇಶ ಬಂದಿತ್ತು.
ಹಾಂ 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 ಓ ಅದು ಬಂದಿತ್ತು. ಓ ಆದೇಶ.
ಆಗ ಒಂದು ಮೂರುವರೆ ಫೀಟ್ ಇರೋದು ಒಂದು ಅರ್ಧ ಫೀಟ್ ಜಾಸ್ತಿ ಅಷ್ಟು ಆ ಸರ್ತಿ ಕಡಿಮೆ ಆಗಿದೆ.
ಓಕೆ ಓಕೆ
ಅಂದರೆ ಅವ್ರದ್ದು ಗೌರ್ಮೆಂಟ್ ಆದೇಶ.
ಹಾಂ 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 ಇದು ಎಷ್ಟು ವೆಯ್ಟ್ ಇರ್ತದೆ ಮಣ್ಣು?
ನನ್ನ ಅಂದಾಜು ಒಂದು ನಿಯರ್ ಮುನ್ನೂರು ಕೆ ಜಿವರೆಗೆ ಬರ್ತದೆ.
ಹಾಂ, ಮುನ್ನೂರು ಕೆ ಜಿ ಆದಮೇಲೆ ನೆಕ್ಸ್ಟ್ ವರ್ಷ ಬಂದು ಒಂದು ಎಕ್ಸ್ಟ್ರಾ ಆಗೋದು, ಹಾಗೆ ದೊಡ್ಡ ದೊಡ್ಡದಾಗ್ತಾ ಹೋಗ್ತದಲ್ಲ ಗಣಪತಿ.
ಒಂದು ಸ್ವಲ್ಪ ಆದರೂ ಜಾಸ್ತಿ ಜಾಸ್ತಿ ಹಾಂ ಸ್ವಲ್ಪ ಅಂದರೆ ಒಂದು ಒಂದೊಂದು ಕೆಲವು ಸೆಂಟಿಮೀಟರ್ ಅಷ್ಟು ಜಾಸ್ತಿ ಆಗಿ ಹೋಗ್ತದೆ ಹಾಗೆ.
ಹಾಂ ಹಾಗೆ ಹಾಗೆ.
ಎಸ್ ಎಸ್
ಮತ್ತೆ ಬರ್ ಇದು ಬೇತೆ ಚೆನ್ನಾಗಿ ಇತ್ತು ಅದು
ಎನ್ನ ಪಂಡ ಉಂಡಿ ಅವು ಎನ್ನ ಲಾಸ್ಟ್ ಟೈಮ್ ಒಂದಿನ ಮತ್ತೆ ದೆತ್ತೆ ದಾದ ಗೊತ್ತುಂಡೆ ಅವು ಹೊಸ ಪದ್ಯ ಪಾಡ್ದಿನತೆ ಮತ್ತೆ ಸ್ಟ್ರೈಕ್
ಅಂದ. ಹಾ,
ಆನಿ ಅದೇ ಇರ ಫೋಟೋ ಸುಮಾರು ಸುತ್ತೇನೆ.
ಅಂದೆ ಅವು ಹೆಂಗ್ ಮಲ್ಲ
ಹಾಂ, ಎಂಕ ಜನ ಹಿಡಿದು ಗೊತ್ತು, ಜಿಲ್ಲಲ್ಲಕ್ಕೆ ಪೂರ ಮನ್ಪು ಎನ್ನ ಜೋಕ್ಲೆ ಪೂರ ಗೊತ್ತು.
ಅಂದೆ ಅಂದೆ ಎಂಕ ಒಂಜಿ ಮಲ್ಲ ಒಂಜಿ ಇರು ಒಂಜಿ ಪಂಡರತೆ ಒಂಜಿ ಪ್ರಶಸ್ತಿ ತಿಕ್ಕಿಲ್ಲಕ ಸತ್ಯ ದೇವಂಡ ಯಾನ್ ಆತ್
ಪ್ರಶಸ್ತಿ ಫೋಟೋ ಪೂರ ಎಡ್ಡೆ ಬೈದಿನಿ ಯಾಲ್ಲ ಅಲ್ಚಾಲ್ಪುನಿ ಮುಕ್ಕುಲ ಕಡಪುರ್ದಿ ಜೇರು ಬುಕ್ಕ ಎಂಚ ಬತ್ತೀನಿ ಅಲ್ಚಾಲ್ಪುನಿ.
ಯೂಟ್ಯೂಬ್ ಇತ್ತರ ಉಂಡ
ಅವು ಆ್ಯಕ್ಚುಲಿ ಡಿಲೀಟ್ ಮಂತೆ ಯಾನೆ ಆ ಯಾನ್ ಎನ್ನಿನಿ ಫುಲ್ ಕನತದ ಖಾಲಿ ಪೇಂಟಿಂಗ್ ಮನ್ಪುನ ಲೆಕ್ಕ ಬರ್ದಿತ್ತೇನೆ.
ಹಾ ಹಾ.
ಬೊಕ್ಕ ಎಂಕು ಗೊತ್ತಾಂಡು ಒಂದು ಮೂಲು ಬರ್ತದೆ ಮನ್ಪುನು ಒಂದು ಬಂಡೆ ಇರ್ಬೇಕ ನಮ್ಮ ದಿನೇಶನ್ನೇ ಅಂಚ.
ನಮ್ಮ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಕಾಸರಗೋಡು ಜಿಲ್ಲೆಗಳಲ್ಲಿ ಸಂಪ್ರದಾಯಬದ್ಧವಾದಂತಹ ಅಭಯ ವರದ ಪಾಶ ಅಂಕುಶ ಈ ಹಸ್ತದಲ್ಲಿ ಬರಲೇಬೇಕು. ಹಾಗಾಗಿ ಇಲ್ಲಿ ಮಣ್ಣಿನ ಗಣಪತಿಯನ್ನು ಸಂಪ್ರದಾಯಬದ್ಧವಾಗಿ ಮಾಡ್ತಾ ಇರ್ತಾರೆ,
ಹಾಂ ಹಾಂ ಪಿ ಒ ಪಿ ಅಲ್ಲ.
ಪಿ ಒ ಪಿ ಅಲ್ಲ.
ಓಕೆ, ಅಂದರೆ ಇದೊಂದು ಎಷ್ಟು ಫೀಟ್ ಇದೆ ಸರ್ ನಿಮ್ಮ?
ಇದ ಇದು ಕಿರೀಟ ಎಲ್ಲ ಸೇರಿ ಆರು ಫೀಟ್ವರೆಗೆ ಬರ್ತದೆ.
ಹೌದು, ಆರು ಫೀಟ್ ತನಕ ಬರ್ತದಲ್ಲ. ಇದು ಫುಲ್ ವೆಯ್ಟ್ ಎಲ್ಲ ತುಂಬ ಇದೆ ಅಂತ ಅನ್ಸುತ್ತೆ ಆ ಲೆಕ್ಕದಲ್ಲಿ.
ಅಂದರೆ ಮುನ್ನೂರು ಕೆ ಜಿವರೆಗೆ ಬರ್ಬೋದು.
ಓ ಒಬ್ಬ ಹಾಂ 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 ಅಂದರೆ ನಮ್ಮಲ್ಲಿ ಮಂಗಳೂರಲ್ಲಿ ಇದೊಂದು ಮೇಯ್ನ್, ಅದು ಏನುಂಟೋ ಅದೇ ಪರ್ಟಿಕ್ಯುಲರ್ ಅಲ್ಲ.
ಪರ್ಟಿಕ್ಯುಲರ್ ಅಂದರೆ ಪೂಜೆಗೆ ಅರ್ಹವಾದಂಥ ಗಣಪತಿ ಅಂದರೆ ಅದೇ ಪಾಶ ಅಂಕುಶ ವರದ ಅಭಯ, ಇದು ಬೇಕೇ ಬೇಕು.
ಹಾಂ ಓಕೆ.
Vickys Theater ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಪೀತ ಪೀತ ಪೊರ್ತುಗು ನಲ್ಪತ್ತೆರಡನೇ ವರ್ಷದ ದಿನನು ಇನಿ ಆಚರಣೆ ಮಲ್ಪುಣಂಚಿನ ಈ ಸುಸಂದರ್ಭ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಮಲ್ತದ ನಮ್ಮತ್ತೆ ಗಣಪತಿನ ಮೃಣ್ಮಯ ಮೂರ್ತಿ ಅಂಚಿನ ಮಹಾಗಣಪತಿ ದೇವರನ ಆ ಮೂರ್ತಿನ ನಮ್ಮ ಶಿಲ್ಪಿಲಾಂಚಿನ ಸೋಮನಾಥಾಚಾರ್ಯರು ಅರ್ನ ಕುಟುಂಬದಕಲು ಒಟ್ಟಿಗೂ ಸೇರೊಂದು ಬಾರಿ ಪೊರ್ಲುದ ಈ ಒಂಜಿ ಗಣಪತಿನ ಮೃಣ್ಮಯ ಮೂರ್ತಿನ ಮಲ್ದೆರು. ಅವೇನು ಆರ್ನ ಕೈಡ್ದಿತ್ತು ನಮ್ಮ ದೆತೊಂದು ಅವೇನು ಬಕ್ಕ ನಮ್ಮ ಮಂದಿರಡು ಪ್ರತಿಷ್ಠಾಪನೆ ಮಲ್ಪರಲ್ಲ ಐಕ್ ತಯಾರಾದ ಆರ್ ಆರ್ನ ಪೂಜೆಯನ್ನು ಮಲ್ತದು ಆರವಿನ ನಮ್ಮಕ್ಕಿತ್ತ ಒಪ್ಪಿಸವನಂಜಿನ ಪೊರ್ತುಗಲಿಗೆ ಈ ಪೊರ್ತುಗಲಿಗೆಡು ವಿಷ ಗಲಿಗೆತ್ತನ ತಟ್ಟುಪಾರೋಡು ಅಮೃತ ಗಲಿಗೆಡು ದೇವ ಮಹಾಗಣಪತಿ ದೇವರ ಮೃಣ್ಮಯ ಮೂರ್ತಿಡ ಸಾನ್ನಿಧ್ಯನ ಪಡೆಯವನುಡು ಆರು ಶಿಲ್ಪಿಲು ಐನು ಬುಡ್ದು ಕೊರಿ ಬಕ್ಕ ಐಕ್ ದಾದ ಮಾತ ಇನಿ ನಮ್ಮಂಜಿ ಹಿಂದೂ ಬಾಂಧವರಿಗೆ ಬೋಡಾದು ಇರೆಗ ದಾದನ ದೇವರೊಂಜಿ ಆ ಒಂಜಿ ಶಕ್ತಿನ ಕೊಡ್ತೀರ ದಯಮಂಡ ಒಂಜಿ ಮೂರ್ತಿನ ಮಲ್ಪಡ್ದಾಂಡ ಐಕ್ ಶಿಲ್ಪಿ ಬೋರ್ಡ್ಗೆ ಶಿಲ್ಪಿಗೆ ದೇವರ ಕೊರ್ನಂಚಿನ ಒಂಜಿ ವರವು ಆ ಶಿಲ್ಪಿ ಅವಿನ ಅರೆಗೆ ಗೊತ್ತಾಯ್ತು ಗೊತ್ತಿ ಗೊತ್ತಿತ್ತಿಲೆಕ ಅರೆಗೆ ಬೋಡ ಲೆಕ್ಕ ಆ ಮಹಾಗಣಪತಿಗೆ ಆ ರೀತಿಡ್ ರೂಪ ಹೊರಡು ಅವೇನು ಈರ್ನ ಮನಸ್ಸಿಗೆ ಆರ ಮನಸ್ಸನ್ನು ಕೊರ್ದು ಅವೇನು ಮಲ್ದಿರು ಮಲ್ಪ ಮಲ್ಪಾದಿರು ಈರ್ ಮಲ್ತು ಕೊರ್ತಾರೆ. ಇನಿ ಮಲ್ದದ ಇನಿ ಎಂಕ್ಲೆಗೆ ಉಚಿತ ಕೊರ್ಪಿನ ಜನ ಪೊರ್ತುಗಲಿಗೆ ವಿಷಗಲಿಗಿತ್ತಿನ ತಟ್ಟುಪಾರಾಡು ಅಮೃತ ಗಲಿಗಡು ಈರ್ ಮಲ್ದಿನಂಚಿನ ಆ ಮೂರ್ತಿ ಆ ದೇವಿಯರ ಪದಿನಾಜಿ ಕಲೆ ಪರಿಪೂರ್ಣ ಒಂದು ಆ ಮಿತ್ತದ ಇನ್ನೀರ್ದ ಅಭಿ ಎಲ್ಲ ಬಯ್ಯ ಮುಟ ಅಪಿಂಚಿನ ರಾತ್ರಿ ಮುಟ ಅಪಿಂಚಿನ ವಿಸರ್ಜನೆನ ಉವೇತ್ರದ ಕುಂದು ಕೊರತೆಲಿಜ್ಜಂದೆ ಈರು ಮಲ್ದಿನಂಚಿನ ಆ ಮೂರ್ತಿನ ಎಂಗ್ಲಿಗೆ ಸಮಾಜಕ್ಕೆ ಬುಡ್ದು ಕೊರ್ದು ಎಂಗ್ಲು ಸಮಿತಿಗೆ ಬುಡ್ದು ಕೊರ್ದು ಈ ಟ್ರಸ್ಟ್ಗೆ ಬುಡ್ದು ಕೊರ್ದು ಆ ಮಿತ್ತದ ಎಲ್ಲ ಇನ್ನೀರ್ದ ಎಲ್ಲ ಮುಟ ಏರ್ ಮಾತ ಈ ಜಾಗ ಬತ್ತದ ಅಕಲ ಗಣಪತಿಗೆ ಶರಣು ಪಂಡ್ದು ಅಡ್ಡಬೂರ್ವೇರ ಅಕಲಿಗೆ ಮಾತೆರೆಗಿಲ ಆ ದೇವೇರು ಅನುಗ್ರಹ ಮಲ್ತು ಕೊರ್ದು ಇನಿಕ್ ನಲ್ಪತ್ತೆರಡನೇ ವರ್ಷದ ಈ ಮಹಾಗಣಪತಿ ದೇವರನ್ನ ಈ ಮೂರ್ತಿದ ಆ ಬುಡ್ದು ಕೊರ್ಪಿನ ಕಟ್ಟೆಕ್ರಮ ಮಂತೊಂದುಲ್ಲ ಮಿತ್ತುಗಲ ಈ ಇರ್ನ ಕೈಟ್ ನನಾತ್ ಕಾಲ ದೇವರ ಕೊರಣ ಆಯುಷ್ಯ ಮುಟ ಎಡ್ಡದ ಕೆಲಸನು ಎಡ್ಡದ ಪೊರ್ತುಗು ಇಡೀ ಇರ್ನ ಕುಟುಂಬ ಸಂಸಾರಗು ಮಾತೆರೆಗಲ ಎಡ್ಡೆವಡು ಇಡೀ ಸಮಾಜ ಎಡ್ಡೆವಡು ಬಂದು ಭಕ್ತಿದ ಭಾವನೆ ದೀದು ಏರು ಮಲ್ತು ಬುಡ್ದು ಕೊರಿನಂಚಿನ ಮೂರ್ತಿ ನಮ್ಮ ಪಾಲಿಗೆ ಎಡ್ಡನೆ ಕರುಣಿಸವಡು ಎಂಗುಲು ಕಿಂಚಿತ ವಂಚಿತನ ಕಾಣಿಕೆ ಈ ಕಾಣಿಕೆ ನೀರು ಸಂತೋಷದ ಸ್ವೀಕಾರ ಮಲ್ತದ ಆ ಗಣಪತಿ ದೇವರನ್ನ ಬುಡ್ದು ಕೊರಡು. ಪೋಲೆ ಮಾವ ಜೋಕ್ಲೆ ಪೋಲೆ ಎಡೆ ಪೋಲೆ ಬರ ಮುಗಿಲೆ ಕಾರ್ ಮುಗಿದು ಅಲ್ಲ ರೀ ಅಣ್ಣ ಲೇ ಇಡೀ ಹೊರ ಕೊರ್ಲೆ ಹಾಂ ಹೊರ ಕೊರ್ಲೆ ಮಲ್ಲೆ ಜಾ ಹಾಂ ಒಂಜಿ ಚೂರು ನೇನು ಪಂದಲ್ಲ ಹಾಂ ಇಲ್ಲ ಒಂಚೂರು ಪಂದ ಎಡಲ್ಲ ಯಾವ ಬಿಡ್ಲೆ.
Vickys Theater ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.